ನಮಸ್ಕಾರ ವೀಕ್ಷಕರೇ, ಲಕ್ಷ್ಮೀ ನಿವಾಸ ಯಾರಿಗೆ ತಾನೇ ಗೊತ್ತಿಲ್ಲ. ಲಕ್ಷ್ಮೀ ನಿವಾಸ ಇಷ್ಟೆಲ್ಲ ಜನಪ್ರಿಯ ಕಂಡಿರುವ ಈ ಸೀರಿಯಲ್ನಲ್ಲಿ ಜಯಂತ್ ಎಂಬ ಕ್ಯಾರೆಕ್ಟರ್ ಮಾತ್ರ ತುಂಬಾನೇ ಕುತೂಹಲ ಮೂಡ್ತಿದೆ ಅಂತಾನೆ ಹೇಳ್ಬೋದು. ಹೌದು, ಈ ಜಯಂತ್ ಕ್ಯಾರೆಕ್ಟರ್ ಬಗ್ಗೆ ಇವತ್ತು ವಿಡಿಯೋದಲ್ಲಿ ನೋಡೋಣ. ಇವ್ರದ್ದೆಲ್ಲ ಯಾವ ರೀತಿ ಜನರಲ್ಲಿ ಅನುಮಾನ ಹುಟ್ಟಿಸ್ತಿದೆ ಇವ್ರ ಕ್ಯಾರೆಕ್ಟರ್ ಬಗ್ಗೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಹಾಗೆಯೇ ಇವ್ರದ್ದು ಇವ್ರದ್ದೊಂದು ಪ್ರೋಮೋ ಬಂದ್ರೆ ಸಾಕು, ಆ ಪ್ರೋಮೋ ಎಷ್ಟು ಮಟ್ಟಿಗೆ ಹಿಟ್ಟಾಗುತ್ತೆ ಅಂತಾನು ಕೂಡ ಈ ವಿಡಿಯೋದಲ್ಲಿ ನೋಡೋಣ. ಅಷ್ಟೇ ಅಲ್ಲದೆ ನೀವೇನಾದರೂ ಲಕ್ಷ್ಮೀ ನಿವಾಸ ಹಾಗೂ ಜಯಂತ್ ಅವರ ಅಭಿಮಾನಿ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್. ಜಯಂತ್ ಅವರ ಒಂದು ಪ್ರೋಮೋ ಬಂದ್ರೆ ಸಾಕು, ಎಷ್ಟು ಮಟ್ಟಿಗೆ ಹಿಟ್ಟಾಗುತ್ತಪ್ಪ ಅಂತಂದ್ರೆ ಆ ಪ್ರೋಮೋನ ಇವರು ವಿಲನ್ನ ಹೀರೋನ ಅನ್ನೋ ಕನ್ಫ್ಯೂಸ್ ಅಲ್ಲೇ ಇದ್ದಾರೆ ಜನರು. ಹೌದು, ಮಗಳ ಮದುವೆ ಮಾಡ್ತಿರೋ ಅನ್ನೋ ಖುಷಿಯಲ್ಲಿರೋ ಲಕ್ಷ್ಮೀ ಶ್ರೀನಿವಾಸರಿಗೆ ಶಾಕ್ ಆಗುತ್ತಾ ಅಂತ ನೋಡ್ಬೇಕಾಗಿದೆ. ಹೌದು, ಹುಡುಗ ಒಳ್ಳೇದಂತ ನಂಬಿ ಲಕ್ಷ್ಮೀ ಶ್ರೀನಿವಾಸ ನಂಬಿದ್ದಾರೆ. ಆದರೆ ಮದುವೆ ಎಂಬ ವಿಚಾರ ಬಂದಾಗ ಹುಡುಗನ ಬಗ್ಗೆ ಎಲ್ಲ ರೀತಿಯಲ್ಲಿ ವಿಚಾರಿಸ್ಕೋಬೇಕಂತ ಹೇಳ್ತಾರೆ. ಹುಡುಗ ಒಳ್ಳೆಯವನು, ಸಭ್ಯತೆ ಇರುವನು ಎಂದು ತಿಳಿದ ಮೇಲೆ ಮದುವೆ ಮಾತುಕತೆ ಮುನ್ನಡೆ ಬರುತ್ತದೆ. ಆದ್ರೆ ಜಯಂತ್ ಕೂಡ ಮದುವೆ ಗೊತ್ತಾದ ಮೇಲೆ ಜಾನ್ವಿ ಮೇಲೆ ಮೇಲೆ ಇಂಟ್ರೆಸ್ಟ್ ಮೂಡಲು ತುಂಬಾನೇ ಪ್ರಯತ್ನ ಮಾಡ್ತಿದ್ದಾನೆ. ಹೌದು, ಎಲ್ಲ ರೀತಿಯಲ್ಲೂ ಅದಾಗಲೂ ಜಾನ್ವಿ ಮನಸ್ಸು ಗೆದ್ದಿದ್ದಾನೆ ಅಂತಾನೆ ಹೇಳ್ಬೋದು. ಆದ್ರೆ ಮನೋಹರ ಮನಸ್ಸನ್ನು ಕೂಡ ಗೆದ್ದಿದ್ದಾನೆ. ಆದ್ರೆ ವೀಕ್ಷಕರಿಗೇನೋ ಇನ್ನೂ ಅನುಮಾನನೇ ಇದೆ ಅಂತಾನೆ ಹೇಳ್ಬೋದು. ಇವನು ಒಳ್ಳೆಯವರ ಇಲ್ಲ ಕೆಟ್ಟವರ ಅನ್ನೋದೇ ಇದೆ. ಆದಷ್ಟು ಬೇಗ ಜಯಂತ್ ರಿಯಲ್ ಬಣ್ಣ ತೋರಿಸ್ಬೇಕೆಂದು ಎಲ್ಲ ಜನರು ಕೇಳ್ತಿದ್ದಾರೆ ಅಂತಾನೆ ಹೇಳ್ಬೋದು. ಅತಿ ವಿನಯಂ ದೂತ ಲಕ್ಷ್ಮಣಂಗೆ ಇವರು ಅತಿಯಾದ ವಿನಯ ಎಲ್ಲರ ಮನಸ್ಸಲ್ಲಿ ಗೊಂದಲ ಉಂಟು ಮಾಡ್ತಿದೆ ಅಂತಾನೆ ಹೇಳ್ಬೋದು. ಜಯಂತ್ ಅವ್ರ ಮಾವನ ಮನೆಗೆ ಬಂದಾಗ, ಅಂದ್ರೆ ಜಾನ್ವಿಯವ್ರ ಮನೆಗೆ ಬಂದಾಗ ತಾನೊಬ್ಬ ಅನಾಥ ಎಂದು ಹೇಳ್ಕೊಂಡು ಬಂದಿರ್ತಾನೆ. ನನಗೆ ಅನಾಥ ಯಾರು ಇಲ್ಲ ಅಂತಾನೆ ಹೇಳಿರ್ತಾನೆ. ನೀವೇ ನನಗೆಲ್ಲ ಅಂತಾನೂ ಹೇಳ್ತಾನೆ. ಹೀಗಾಗಿ ಏನು ಕೆಲಸವನ್ನು ಶುರು ಮಾಡುವುದಾಗಲೂ ಮೊದಲು ಲಕ್ಷ್ಮಿ ಹಾಗೂ ಶ್ರೀನಿವಾಸರ ಆಶೀರ್ವಾದ ಪಡೆಯುತ್ತಾನೆ. ಆದ್ರೆ ಎಲ್ಲೋ ಒಂದಲ್ಲ ಲಕ್ಷ್ಮಿ ಅವರಿಗೆ ಮನಸ್ಸಿನಲ್ಲಿ ತುಂಬಾನೇ ಆತಂಕ ಶುರುವಾಗಿದೆ. ಹೌದು, ಇವ್ರ ಮದುವೆ ಬಗ್ಗೆ ಅದು ಭಾವನ ಇನ್ಸಿಡೆಂಟ್ ಇದ್ಮೇಲೆ ಭಯ ಶುರುವಾಗಿದೆ, ಅದಕ್ಕೂ ಗೊತ್ತಿಲ್ಲ. ಆದ್ರೆ ಡೈರೆಕ್ಟರ್ ತೋರಿಸ್ತಿರೋ ಪ್ರಕಾರ ಒಟ್ಟು ಲಕ್ಷ್ಮಿ ಮನಸ್ಸಲ್ಲಿ ಏನೋ ಕಳವಳ ಇದೆ ಅಂತ ಹೇಳ್ಬೋದು. ಅದಕ್ಕೆ ಇದಾಗಿ ನಿನ್ನೆ ಅವ್ರ ದೇವಸ್ಥಾನಕ್ಕೆ ಹೋಗಿ ತಾಳೆ ಪೂಜೆ ಮಾಡ್ಕೊಂಡ್ ಬಂದಿರೋದೇ ನೀವು ನೋಡ್ಬೋದು. ಎಕ್ಸಾಂಪಲ್ ಆಗಿ ಧಾರಾವಾಹಿ ನೋಡ್ತಿರೋರು ಕೆಲವೊಂದು ಉತ್ತರ ಹುಡ್ಕೊಂಡು ಹೋಗ್ತಾರೆ ಅಂತಾನೆ ಹೇಳ್ಬೋದು. ಹೌದು, ಲಕ್ಷ್ಮಿ ಭಾವನ ಮದುವೆಯಲ್ಲಿ ಆಗಿದ್ದನ್ನು ಕಂಡು ಆತಂಕಗೊಂಡಿರ್ತಾಳೆ. ನೀವು ನೋಡಿರ್ತೀರ, ಆತಂಕಗೊಂಡಿರ್ತಾಳೆ. ಅದನ್ನ ಜಯಂತ್ ಹತ್ರ ಹೋಗಿ ಹೇಳ್ತಾಳೆ. ಆಗ ಏನಂತ ಹೇಳ್ತಾನೆ ಜಯಂತ್, ರೆಸಾರ್ಟ್ ಒಳಗೆ ಒಮ್ಮೆ ಹೋದರೆ ಮುಗೀತು, ಮತ್ತೆ ಯಾವುದಕ್ಕೂ ಹೊರಗೆ ಬರುವ ಸಾ ಅವಕಾಶವೇ ಇಲ್ಲ, ಬರುವುದೇ ಇಲ್ಲ ಎಂಬಂತೆ ಹೇಳ್ತಾನೆ. ಇದು ನೋಡುವವರಿಗೆ ತಲೆಗೆ ಹುಳ ಬಿಟ್ಟಂತಾಗಿದೆ. ಜಾನ್ವಿ ಹಾಗೂ ಜಯಂತ್ ಮದುವೆ ಆಗುವ ತನಕ ನಿರ್ದೇಶಕರ ಮೇಲೆ ನಂಬಿಕೆನೇ ಇಲ್ಲ, ಡೈರೆಕ್ಟರ್ ಮೇಲೆ ನಂಬಿಕೆನೇ ಇಲ್ಲ ಅಂತಾನೆ ಹೇಳ್ಬೋದು. ಈಗ ನೋಡಿ, ರೆಸಾರ್ಟ್ ಒಳಗೆ ಹೋದರೆ ಹೊರಗೆ ಬರುವ ಗ್ಯಾರಂಟಿ ಇಲ್ಲ ಎಂಬ ಮಾತನಾಡುತ್ತಿದ್ದಾನೆ ಎಂಬೆಲ್ಲ ರೀತಿಯಲ್ಲಿ ಕಮೆಂಟ್ ಹಾಕ್ತಿದ್ದಾರೆ. ಜಯಂತ್ ಅವರ ಕ್ಯಾರೆಕ್ಟರ್ ಅಂತೂ ಪ್ರತಿ ಕ್ಷಣನೂ ಪ್ರೇಕ್ಷಕರ ಗಮನ ಸೆಳ್ತಿದೆ ಅಂತಾನೆ ಹೇಳ್ಬೋದು. ಹೌದು, ಜಯಂತ್ ಅವರು ಸಿಕ್ಕಾಪಟ್ಟೆ ಸಾಧು ರೀತಿ ತೋರಿಸ್ತಾರೆ. ಅದೇ ಹೇಳ್ತಾರೆ ಅತಿ ವಿನಯ ದೂತ ಲಕ್ಷಣಂ ಅಂತ. ಅದೇ ರೀತಿ ವೀಕ್ಷಕರಿಗೂ ಅದೇ ಅನುಮಾನ. ಜೀ ಕನ್ನಡದಲ್ಲಿ ಅವರಿಂದ ಒಂದು ಪ್ರೋಮೋ ಬಂದ್ರೆ ಸಾಕು, ನೂರೆಂಟು ಅನುಮಾನಗಳನ್ನು ಹುಟ್ಟಾಕುತ್ತೆ ಅವ್ರದ್ದು ಕ್ಯಾರೆಕ್ಟರ್ ಬಂದು. ಹೌದು, ಜಯಂತ್ ಅವರು ಇದುವರೆಗೆ ಹಾಕೊಂತಿರೋ ಕೋಟ್ ಕೂಡ ಬದಲಾಯಿಸಿಲ್ಲ ಅಂತಾನೆ ಹೇಳ್ಬೋದು. ಆ ವಿನಯತೆಯಲ್ಲೂ ಸ್ವಲ್ಪ ಬದಲಾವಣೆ ಆಗಿಲ್ಲ ಇದುವರೆಗೂ ಎಂಬುದೇ ಪ್ರೇಕ್ಷಕರ ಕುತೂಹಲಕ್ಕೆ ಉಂಟಾಗಿರೋದು. ಹೌದು, ಜಯಂತ್ ವಿಚಾರದಲ್ಲೂ ಕಣ ಕಣದಲ್ಲೂ ಪ್ರೇಕ್ಷಕರು ಗಮನ ಹರಿಸ್ತಿದ್ದಾರೆ ಅಂತಾನೆ ಹೇಳ್ಬೋದು. ಈ ಜಯಂತ್ ಕ್ಯಾರೆಕ್ಟರ್ ಅಂತೂ ತುಂಬಾನೇ ಕುತೂಹಲ ಉಂಟಾಗ್ತಿದೆ ಅಂತಾನೆ ಹೇಳ್ಬೋದು ಇವ್ರ ಕ್ಯಾರೆಕ್ಟರ್ ಬಗ್ಗೆ. ನೀವೇ ಜಯಂತ್ ಅಭಿಮಾನಿ ಇಲ್ಲ ಲಕ್ಷ್ಮೀ ಸೀರಿಯಲ್ ಅಭಿಮಾನಿ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.